ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನೋಡಿ ಫ್ರೆಂಡ್ಸ್, ಶನಿವಾರ ನಾವು ಶ್ರಾವಣ ಶನಿವಾರ ಆಗಿತ್ತು. ಆಂಜನೇಯ ಸ್ವಾಮಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಜನೆಗೆ ಬಂದಿದ್ವಿ. ಹಾಗೆ ದೇವಸ್ಥಾನದಲ್ಲಿ ಸ್ವಾಮಿಗೆ ಕೇಸರಿ ಅಲಂಕಾರವನ್ನು ಮಾಡಲಾಗಿತ್ತು. ಕೇಸರಿ ಅಲಂಕಾರ ಮಾಡೋದ್ರಿಂದ ಏನು ಪ್ರಯೋಜನ, ಹಾಗೆ ಕೇಸರಿಯನ್ನು ನಾವು ಪ್ರತಿನಿತ್ಯ ಹಣೆಗೆ ಇಟ್ಕೊಳ್ಳೋದ್ರಿಂದ ಏನು ನಮಗೆ ಒಂದು ಪ್ರಯೋಜನ, ಹಾಗೆ ಸ್ವಾಮಿಯ ಒಂದು ಆಶೀರ್ವಾದ ಯಾವ ರೀತಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆಯೇ ವಿಡಿಯೋನ ಎಂಡ್ವರೆಗೂ ನೋಡಿ. ನಾವು ಹೇಳಿರುವಂಥ ಒಂದು ಭಜನೆ ಸಹ ಇದೆ ನೋಡಿ. ಸ್ವಾಮಿಗೆ ಕೇಸರಿ ಅಲಂಕಾರವನ್ನು ಮಾಡಿಸಿದ್ರು. ನಾನು ಸಹಿತ ಮಾಡಿಸ್ಬೇಕು ಅಂದರೆ ನಾನು ನೆಕ್ಸ್ಟ್ ವಾರಕ್ಕೆ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ವಾಮಿಗೆ ಕೇಸರಿ ಅಲಂಕಾರವನ್ನು ಮಾಡಲಾಗಿತ್ತು ಶ್ರಾವಣ ಶನಿವಾರ. ನೀವು ಎಲ್ಲಿಂದ ವಿಡಿಯೋ ನೋಡ್ತಿದ್ದೀರೋ ಅಲ್ಲಿಂದನೇ ಕೈ ಮುಕ್ಕೊಳ್ಳಿ. ನಿಮ್ಮ ಆಸೆ ಆಕಾಂಕ್ಷೆಗಳಿದ್ದರೆ ನಿಜವಾಗ್ಲೂ ಈಡೇರುತ್ತೆ. ನೋಡಿ, ವೀಳ್ಯದೆಲೆ ಹಾರ ಹಾಕೊಟ್ಟಿದ್ರು, ಹಾಗೆ ತುಳಸಿ ಹಾರ, ಹಾಗೆ ಕೇಸರಿ ಅಲಂಕಾರ ಆಗಿತ್ತು. ಕೇಸರಿಯನ್ನು ನಾವು ಪ್ರತಿನಿತ್ಯ ಹಣೆಗೆ ಇಟ್ಕೊಳ್ಳೋದ್ರಿಂದ ಸರ್ವ ಕಷ್ಟಗಳು ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ಸ್ವಾಮಿಗೆ ಕೇಸರಿ ಅಲಂಕಾರ ಅಂದರೆ ತುಂಬಾ ಪ್ರಿಯವಾಗಿದ್ದು, ಆಂಜನೇಯ ಸ್ವಾಮಿಗೆ ಕೇಸರಿ ಅಲಂಕಾರ ಯಾಕೆ ಪ್ರಿಯವಾಗಿದ್ದು ಅಂತ ಹೇಳಿದ್ರೆ, ಸೀತಾಮಾತೆಯು ಪ್ರತಿನಿತ್ಯ ಸಿಂಧೂರವನ್ನು, ಕೇಸರಿ ಸಿಂಧೂರವನ್ನು ಹಣೆಗೆ ಇಟ್ಕೊಳ್ತಾ ಇರ್ತಾರಂತೆ. ಆಗ ಒಂದು ದಿನ ಆಂಜನೇಯ ಸ್ವಾಮಿ ಕೇಳ್ತಾರಂತೆ, ಮಾತೆ ಏಕೆ ನೀವು ಕೇಸರಿ ಸಿಂಧೂರವನ್ನು ಹಣೆಗೆ ಇಟ್ಕೊಳ್ತೀರಾ ಪ್ರತಿನಿತ್ಯ ಅಂತ ಕೇಳಿದಾಗ, ಆಗ ಸೀತಾಮಾತೆ ಹೇಳ್ತಾರಂತೆ, ಈ ಒಂದು ಸಿಂಧೂರದಿಂದ ಶ್ರೀರಾಮರ ಆಯಸ್ಸು, ಆರೋಗ್ಯ, ಹಾಗೆ ಅವರು ಉನ್ನತ ಸ್ಥಾನಕ್ಕೆ ಹಾಗೆ ಅಮರರಾಗ್ತಾರೆ ಅಂತ ಹೇಳಿ ಸೀತಾಮಾತೆಯು ಹೇಳ್ತಾರಂತೆ. ಆಗ ಆಂಜನೇಯ ಸ್ವಾಮಿಯು ಒಂದು ಸಿಂಧೂರದಿಂದ ಇಷ್ಟೆಲ್ಲ ಶ್ರೀರಾಮರಿಗೆ ಒಳ್ಳೆಯದಾಗೋದಾದರೆ ನಾನು ಕೇಸರಿಯಿಂದ ಮೈಯೆಲ್ಲ ಲೇಪಿಸ್ಕೊಂಡು ಅಲಂಕಾರ ಮಾಡ್ಕೊಳ್ತೀನಿ, ಇದರಿಂದ ಸ್ವಾಮಿ ನನ್ನ ಇಷ್ಟ ದೇವರು ಅಮರರಾಗ್ತಾರಂತ ಹೇಳಿ ದೇವರು ಅವಾಗಿಂದ ಶ್ರೀರಾಮರಿಗೋಸ್ಕರ ಆಂಜನೇಯ ಸ್ವಾಮಿಯವರು ಈ ರೀತಿ ಕೇಸರಿ ಅಲಂಕಾರ ಅಂದರೆ ತುಂಬಾ ಪ್ರಿಯವಾಗಿದೆ. ಇದರಿಂದ ನಮಗೆ ಏನು ತಿಳಿಯೋದು ಅಂದರೆ, ಒಂದು ಸಿಂಧೂರದಿಂದ ಶ್ರೀರಾಮರಿಗೆ ತುಂಬಾ ಒಂದು ಶ್ರೇಯಸ್ಸು ಮತ್ತು ಅವರು ಅಮರರಾಗೋದ್ರಿಂದ ಶ್ರೀ ಆಂಜನೇಯ ಸ್ವಾಮಿ ತಮ್ಮ ಮೈಗೆಲ್ಲ ಈ ಕೇಸರಿಯನ್ನು ಲೇಪನ ಮಾಡ್ಕೊಳ್ತಾರೆ. ಈ ಸಿಂಧೂರವನ್ನು ನಾವು ಪ್ರಸಾದವಾಗಿ ತಂದು ಪ್ರತಿನಿತ್ಯ ನಮ್ಮ ಹಣೆಗೆ ಹಚ್ಕೊಳ್ಳೋದ್ರಿಂದ ನಾವು ಸಹ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ನಮ್ಮಲ್ಲಿ ಯಾವುದಾದ್ರೂ ಸಾಲ ಬಾಧೆ ಇದ್ದರೆ ಅಥವಾ ಆರೋಗ್ಯದ ಸಮಸ್ಯೆ ಇದ್ದರೆ, ಹಾಗೆ ಮಕ್ಕಳಿಗೆ ಬಾಲಗ್ರಹ ತೊಂದರೆ ಇದ್ದರೆ, ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಜಗಳ ಇದ್ದರೆ, ಕಿರಿಕಿರಿ ಇದ್ದರೆ, ಹಾಗೆ ಇದೆಲ್ಲ ದೋಷ ನಿವಾರಣೆ ಆಗುತ್ತೆ. ಪ್ರತಿನಿತ್ಯ ನೀವು ಹೊರಗಡೆ ಹೋಗುವಾಗ, ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಈ ಕೇಸರಿ ಸಿಂಧೂರವನ್ನು ಪ್ರಸಾದ ರೂಪದಲ್ಲಿ ತಂದುಬಿಟ್ಟು ಪ್ರತಿನಿತ್ಯ ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಎಷ್ಟು ಒಂದು ಒಳ್ಳೆಯದಾಗತ್ತೆ ಅಂದರೆ ನೀವು ಪ್ರತಿನಿತ್ಯ ಈ ರೀತಿ ಮಾಡ್ತಾ ಹೋಗಿ. ಹಾಗೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದಾಗ ಒಬ್ಬರು ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದರು. ಅವ್ರು ಹೇಳಿದ್ರು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಈ ರೀತಿ ಮಾಡ್ತೀನಿ ಸಿಸ್ಟರ್, ಆದರೆ ಕೇಸರಿ ಸಿಂಧೂರ ಸಿಗೋದಿಲ್ಲ, ನಮ್ಮೂರು ಹಳ್ಳಿಯಾಗಿದೆ ಅಂತ ಹೇಳಿದ್ರು. ಸಿಗತ್ತೆ, ಸ್ವಲ್ಪ ನೀವು ಸಿಟಿಯಲ್ಲಿ ಹೋದರೆ ಇದು ಸಿಂಧೂರ, ಕೇಸರಿ ಸಿಂಧೂರ ಸಿಗತ್ತೆ, ಆದರೆ ತುಂಬ ರೇಟ್ ಇರುತ್ತೆ. ಅದನ್ನು ನೀವು ಆಂಜನೇಯ ಸ್ವಾಮಿಗೆ ನೀವು ಕೊಟ್ಬಿಟ್ಟು ಅದನ್ನು ನೆಕ್ಸ್ಟು ಪ್ರಸಾದ ರೂಪದಲ್ಲಿ ನೀವು ಮನೆಗೆ ತಂದುಬಿಟ್ಟು ಮಕ್ಕಳಿಗಾಗಲಿ ಮನೆಯವರಿಗಾಗಲಿ ನಾವು ಹಚ್ಕೊಳ್ಳೋದ್ರಿಂದನೂ ಸಹಿತ ಒಂದು ಆಯಸ್ಸು, ಆರೋಗ್ಯ, ಹಾಗೆ ಮತ್ತು ಒಂದು ಉನ್ನತ ಸ್ಥಾನಕ್ಕೆ ನಾವು ಬರ್ತೀವಿ. ಹಾಗೆ ನಾವೇನೇ ಕೇಳ್ಕೊಂಡ್ರು ಈಡೇರಿಸ್ತಾರೆ ಸ್ವಾಮಿಗಳು ಅಂತ ಹೇಳ್ತೀನಿ. ಹಾಗೆ ಪ್ರತಿ ಊರಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ಒಂದು ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ನೋಡಿ, ಸಾಧ್ಯ ಆದರೆ ಈ ರೀತಿ ಕೇಸರಿಯನ್ನು ತಂದುಬಿಟ್ಟು ನೀವು ಸ್ವಾಮಿಗೆ ಅಲಂಕಾರ ಮಾಡಿಸಿ ಅದನ್ನು ನೀವು ಪ್ರಸಾದ ರೂಪದಲ್ಲಿ ನೀವು ಮನೆಯಲ್ಲಿ ತಂದಿಟ್ಕೊಂಡು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಳೋದ್ರಿಂದ ತುಂಬಾ ಒಂದು ಒಳ್ಳೆಯದಾಗತ್ತೆ. ಹಾಗೆ ಇನ್ನೂ ಸಹ ನಮಗೆ ತುಂಬಾ ಸಾಲ ಬಾಧೆ ಇತ್ತು, ಹಾಗೆ ಎಷ್ಟೇ ದುಡಿದ್ರೂ ಸಹಿತ ನಮ್ಮ ಕೈಯಲ್ಲಿ ನಿಲ್ತಾ ಇರೋದಿಲ್ಲ, ಮತ್ತು ಆರೋಗ್ಯ ಸಮಸ್ಯೆ ಇದೆ, ಹಾಗೆ ಮಕ್ಕಳು ಸಹಿತ ಹೇಳಿದ ಮಾತು ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ, ಹಾಗೆ ಬಾಲಗ್ರಹ ತೊಂದರೆ ಇರುತ್ತೆ ಕೆಲವು ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ತುಂಬಾ ಹೆದರಿಕೆ ಸ್ವಭಾವ ಇರುತ್ತೆ, ಎಲ್ಲದರಲ್ಲೂ ಹೆದರ್ತಾ ಇರ್ತಾರೆ. ಅಂಥವರಿಗೆ ನೀವು ಪ್ರತಿನಿತ್ಯ ಈ ಕೇಸರಿ ಸಿಂಧೂರವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಸಾಧ್ಯ ಆದರೆ ನಿಮ್ಮಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಕೇಸರಿ ಸಿಂಧೂರದ ಅಲಂಕಾರವನ್ನು ಮಾಡಿಸಿ ಅದನ್ನು ಪ್ರಸಾದ ರೂಪವಾಗಿ ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ಹಾಗೆ ನಾನು ಸಹಿತ ಶ್ರಾವಣದಲ್ಲೇ ಕೇಸರಿ ಅಲಂಕಾರಕ್ಕೆ ಹೇಳಿದ್ದೀನಿ ಭಟ್ರಿಗೆ. ಅಕಸ್ಮಾತ್ ನನಗೇನಾದರೂ ಅಲಂಕಾರ ಮಾಡೋ ಟೈಮಲ್ಲಿ ನನಗೆ ಗೊತ್ತಾದರೆ ನಾನು ಹೋಗ್ಬಿಟ್ಟು ಅಲಂಕಾರ ಮಾಡೋ ಟೈಮಲ್ಲೇ ವೀಡಿಯೋ ಮಾಡ್ಕೊಂಬಂದು ಹಾಕ್ತೀನಿ. ಹಾಗೆ ಇವತ್ತಿನ ಈ ಆಂಜನೇಯ ಸ್ವಾಮಿಗೆ ಕೇಸರಿ ಅಲಂಕಾರ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಆನಂದಪುರ ಆಂಜನೇಯ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಯಾರಿಗಾದರೂ ಹತ್ತಿರದಲ್ಲಿ ನಮ್ಮೂರಲ್ಲೇ ಇದ್ದರೆ ನೀವು ಪ್ರತಿ ಶನಿವಾರ ನಾವು 6 ಗಂಟೆಯಿಂದ 7 ಗಂಟೆ ತನಕ ಭಜನೆ ಮಾಡ್ತೀವಿ. ನೀವು ಬಂದುಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ಕೇಸರಿ ಅಲಂಕಾರ ಮಾಡಿದ್ದು ನೋಡಿದ್ರೂ ಸಹಿತ ನಿಮ್ಮ ಸರ್ವ ಕಷ್ಟಗಳು ದೂರ ಆಗ್ತವೆ. ನೀವು ಈ ವಿಡಿಯೋದಲ್ಲಿ ನೋಡಿದ್ರೂ ಸಹಿತ ನೀವು ಅಲ್ಲಿಂದನೇ ಕೈ ಮುಕ್ಕೊಂಡು ಬೇಡ್ಕೊಳ್ಳಿ. ನಿಜವಾಗ್ಲೂ ಪ್ರತಿ ಶನಿವಾರ ನಾವು ಆಂಜನೇಯ ಸ್ವಾಮಿ ದೇವರ ಒಂದು ದರ್ಶನ ಮಾಡಬೇಕಂತೆ. ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡೋದ್ರಿಂದ ಶನೀಶ್ವರ ದೇವಸ್ಥಾನಕ್ಕೂ ಸಹಿತ ಹೋದಷ್ಟು ಒಂದು ಪುಣ್ಯ ಸಿಗತ್ತೆ. ಹಾಗೆ ಈಶ್ವರನ ದೇವಸ್ಥಾನಕ್ಕೆ ಹೋದಷ್ಟು ಸಹಿತ ಒಂದು ಲಾಭ ಸಿಗತ್ತೆ ನಮಗೆ. ಯಾಕಂದರೆ ಈಶ್ವರನ ಒಂದು ಅಂಶ ಆಂಜನೇಯ ಸ್ವಾಮಿ ದೇವರಲ್ಲಿ ಇರುತ್ತೆ. ಹಾಗೆ ನಾವು ಶ್ರೀರಾಮನ ದೇವಸ್ಥಾನಕ್ಕೆ ಹೋದಷ್ಟು ಸಹಿತ ಪುಣ್ಯ ನಮಗೆ ಸಿಗತ್ತೆ. ಯಾಕಂದರೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಂದುಬಿಟ್ಟು ರಾಮನಾಮವನ್ನು ಹಾಡು ಹೇಳ್ತೀವಿ. ರಾಮನಾಮ ಹಾಡು ಹೇಳೋದ್ರಿಂದ ಎಷ್ಟೋ ಪಾಪ ಕರ್ಮಗಳು ಕಳೆದೋಗತ್ತೆ. ಹಾಗೆ ಶ್ರೀರಾಮ ಶ್ರೀರಾಮ ಅನ್ನೋ ಒಂದು ಹೆಸರಲ್ಲಿ ಶ್ರೀ ಲಕ್ಷ್ಮಿ ಅನ್ನೋ ಒಂದು ನಾಮ ಸಮೇತ ಬರುತ್ತೆ. ಹಾಗಾಗಿ ಪ್ರತಿನಿತ್ಯ ನೀವು ಶ್ರೀರಾಮ ಶ್ರೀರಾಮ ಅಂತ ಹೇಳಿ ನೀವು ನಿಮಗೆ ನಿಜವಾಗ್ಲೂ ಅದನ್ನು ಹೇಳ್ಕೊತ ಬನ್ನಿ. ನಾನಂತೂ ಅಷ್ಟೇ, ನಾವು ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವರನ್ನು ನಂಬಿದ್ರ ಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ. ಹಾಗೆ ನೋಡಿ, ಇವತ್ತು ಕೇಸರಿ ಅಲಂಕಾರ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮನೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ವೀಳ್ಯದೆಲೆ ಹಾರ ಕೊಡಿ, ಎಕ್ಕೆ ಹಾರ ಕೊಡಿ, ಹಾಗೆ ಎಕ್ಕೆ ಹೂವದ ಹಾರ ಕೊಡಿ, ಹಾಗೆ ತುಳಸಿ ಹಾರ ಕೊಡಿ. ಈ ರೀತಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನೀವು ಒಂದು ದೇವರಿಗೆ ಅಲಂಕಾರ ಅಂದರೆ ಇಷ್ಟವಾಗಿರುವಂಥ, ನಮ್ಮ ಆಂಜನೇಯ ಸ್ವಾಮಿಗೆ ಇಷ್ಟವಾಗಿರುವಂಥ ವಸ್ತುಗಳನ್ನೆಲ್ಲ ಕೊಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಹಾಗೆ ದೇವರು ನಿಮ್ಮ ಒಂದು ಪೂಜೆಗೆ ಫಲವನ್ನು ಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ನಾನು ಇನ್ನೊಂದು ವಿಷಯ ಹೇಳ್ತೀನಿ. ನಾನು ಯೂಟ್ಯೂಬಲ್ಲಿ ನನಗೆ ಫಸ್ಟು ಪೇಮೆಂಟ್ ಬಂದಾಗ ಸ್ವಾಮಿಗೆ ನಾನು ಪೂಜೆ ಮಾಡ್ತಿದ್ದೆ. ಅವತ್ತು ಎಷ್ಟು ಪ್ರಸಾದ ಆಗಿತ್ತು ಅಂದರೆ ನಂಗೆ ಇನ್ನೂ ಸಹಿತ ಕಣ್ಣಲ್ಲಿ ಹಾಗೆ ನೆನಪಿದೆ. ಹಾಗೆ ಶ್ರಾವಣ ಶನಿವಾರ, ಒಂದು ಶ್ರಾವಣ ಶನಿವಾರ ಆದರೂ ಸಹಿತ ನಿಮ್ಮೂರಲ್ಲಿ ಹತ್ರದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಬನ್ನಿ. ಎಷ್ಟೋ ಜನ ಮನೆ ದೇವರು ಆಂಜನೇಯ ಸ್ವಾಮಿ ದೇವರಾಗಿರ್ತಾರೆ. ಮಿಸ್ ಮಾಡ್ದೇ ನೀವು ಪ್ರತಿ ಶನಿವಾರ ಆಗದಿದ್ರೂ ಸಹಿತ ಶ್ರಾವಣದಲ್ಲಿ ಒಂದು ಶನಿವಾರ ಆದರೂ ಸಹಿತ ಸ್ವಾಮಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬನ್ನಿ. ಈ ರೀತಿ ವೀಳ್ಯದೆಲೆ ಹಾರ, ಎಕ್ಕದ ಹಾರ. ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ನೋಡಿ, ಯಾಕಂದರೆ ನಾವು ಶ್ರೀರಾಮ ಭಜನೆ ಮಾಡಿದ್ದೀವಿ.
ಹೇ ದಶರಥ ನಂದನ ರಾಮ, ಹೇ ದಾನವ ವಂದನ ರಾಮ, ಹೇ ಜಾನಕಿ ಜೀವನ ರಾಮ, ಶ್ರೀರಾಮ ರಾಮ ರಘುರಾಮ, ಹೇ ಜಾನಕಿ ಜೀವನ ರಾಮ, ಶ್ರೀರಾಮ ರಾಮ ರಘುರಾಮ, ಬೋಲೋ ರಾಮ ರಾಮ ರಾಮ, ಬೋಲೋ ಶ್ಯಾಮ ಶ್ಯಾಮ ಶ್ಯಾಮ, ಬೋಲೋ ರಾಮ ರಾಮ ರಾಮ, ಬೋಲೋ ಶ್ಯಾಮ ಶ್ಯಾಮ ಶ್ಯಾಮ. ರಾಮ ರಘುವರ ರಾಮ ರಘುವರ ರಾಮ ಸೀತಾರಾಮ, ರಾಮ ರಘುವರ ರಾಮ ರಘುವರ ರಾಮ ಸೀತಾರಾಮ, ರಾಮ ಸೀತಾರಾಮ, ರಾಮ ಸೀತಾರಾಮ. ಕೈವೇ ನಿತ್ಯ ಧ್ಯಾನ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ ನಿನ್ನ ನಾಮ ಕೈವೇ ನಿತ್ಯ ಧ್ಯಾನ, ರಾಮ ನಿನ್ನ ನಾಮ ಕೈವೇ ನಿತ್ಯ ಧ್ಯಾನ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ನನ್ನದಲ್ಲ ದೇಹ ಮನಸ್ಸು ನಿನ್ನದಲ್ಲವಯ್ಯ, ನನ್ನದಲ್ಲ ದೇಹ ಮನಸ್ಸು ನಿನ್ನದಲ್ಲವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ, ನನ್ನದೆಂಬುದೇ ಒಂದೇ ಒಂದು ನಿನ್ನ ನಾಮವಯ್ಯ. ರಂಗ ರಂಗ ರಾಮ ಜಯ ಜಯ ರಾಮ, ರಂಗ ರಂಗ ರಾಮ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀರಾಮ ರಾಮ ಸೀತಾ ರಾಮ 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 ರಾಮ, ರಾಮ ರಾಮ ರಾಮ, ರಾಮ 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 ಸೀತಾ ರಾಮ ರಾಮ ರಾಮ, ಶ್ರೀರಾಮ ರಾಮ ಸೀತಾ ರಾಮ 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 ರಾಮ, ರಾಮ ರಾಮ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಧರ್ಮ ಕರ್ಮಗಳನ್ನು ತಿಳಿಯೇ ಭಕ್ತಿ ಹರಿಯೇ ರಾಮ. ಧರ್ಮ ಕರ್ಮಗಳನ್ನು ತಿಳಿಯೇ ಭಕ್ತಿ ಹರಿಯೇ ರಾಮ. ನಿರ್ಮಲಾಗ ನೇಮದಿಂದ ನಿನ್ನ ಭಜಿಪೆ ರಾಮ. ನಿರ್ಮಲಾಗ ನೇಮದಿಂದ ನಿನ್ನ ಭಜಿಪೆ ರಾಮ. ಧರ್ಮ ಕಾಯೋ ರಾಮ, ಜಯ ಜಯ ರಾಮ. ಧರ್ಮ ಕಾಯೋ ರಾಮ, ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ ರಾಮ ರಾಮ. ಶ್ರೀ ರಾಮ ಸೀತಾ ರಾಮ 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 ರಾಮ. ರಾಮ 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 ಸೀತಾ ರಾಮ ರಾಮ ರಾಮ. ಶ್ರೀ ರಘುರಾಮ ಸೀತಾ ರಾಮ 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 ರಾಮ. ರಾಮ ರಾಮ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಕಷ್ಟ ನಷ್ಟಗಳನ್ನು ತಿಳಿಯೇ ಭಕ್ತಿ ಹರಿಯೇ ರಾಮ. ಕಷ್ಟ ನಷ್ಟಗಳನ್ನು ತಿಳಿಯೇ ಭಕ್ತಿ ಹರಿಯೇ ರಾಮ. ರಾಮ ರಾಮ ನಿನ್ನ ನಾಮ ನಿತ್ಯ ಗೈವೆ ರಾಮ. ರಾಮ ರಾಮ ನಿನ್ನ ನಾಮ ನಿತ್ಯ ಗೈವೆ ರಾಮ. ನಿತ್ಯ ಗೈವೆ ರಾಮ, ಜಯ ಜಯ ರಾಮ. ನಿತ್ಯ ಗೈವೆ ರಾಮ, ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ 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 ಸೀತಾ ರಾಮ ರಾಮ ರಾಮ. ಶ್ರೀ ರಾಮ ಸೀತಾ ರಾಮ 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 ರಾಮ. ರಾಮ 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 ಸೀತಾ ರಾಮ ರಾಮ. ಶ್ರೀ ರಘುರಾಮ ಸೀತಾರಾಮ ರಾಮ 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 ಜೈ ರಾಮ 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 ಶ್ರೀ ರಾಮ ರಾಮ.